ಕಥೆಯ ಶೀರ್ಷಿಕೆ ಬೆರಳಚ್ಚು ಫಿಂಗರ್ಪ್ರಿಂಟ್. ಒಂದು ಸಮಯದಲ್ಲಿ ಒಂದು ಹಳ್ಳಿಯ ಶಾಲೆಯಲ್ಲಿ ಓದುತ್ತಿದ್ದ ಚಿಕ್ಕ ಹುಡುಗಿ, ಆಕೆಯ ಹೆಸರು ಅನು. ಅವಳು ಬಹಳ ಶ್ರದ್ಧೆಯಿಂದ ಓದುತ್ತಿದ್ದಳು, ಆದರೆ ಬಡತನದ ಕಾರಣದಿಂದಾಗಿ ಕೆಲವೊಮ್ಮೆ ಪುಸ್ತಕ, ಪೆನ್, ಯೂನಿಫಾರ್ಮ್ ಎಲ್ಲವೂ ದೊರಕುತ್ತಿರಲಿಲ್ಲ. ಒಂದು ದಿನ ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳು ಯಾವುದಾದರೂ ವಿಶೇಷ ವಿಷಯದ ಮೇಲೆ ಪ್ರಬಂಧ ಬರೆಯಬೇಕೆಂದು ಹೇಳಿದರು. ನಾನು ಯಾರು? ಅನು ತನ್ನ ಪ್ರಬಂಧದಲ್ಲಿ ತನ್ನ ಜೀವನದ ಪ್ರಬಂಧವನ್ನೇ ಬರೆದಳು. ನಾನು ನನ್ನ ಬೆರಳಚ್ಚಿನಂತೆ ವಿಭಿನ್ನವಾದವಳು. ನನ್ನ ಜೀವನವೂ ಅದೇ ರೀತಿ ವಿಶೇಷ. ಬಡತನ ನನ್ನನ್ನು ಹಿಂಡಲಿಲ್ಲ, ಬದಲಾಗಿ ನನ್ನ ಕನಸುಗಳನ್ನು ಬೆಳೆಸಿತು. ನಾನು ಶಿಕ್ಷಕಿ ಆಗಬೇಕು ಎಂದು ಕನಸು ಕಾಣುತ್ತೇನೆ. ನಾನು ಯಾವತ್ತೂ ನನ್ನ ಮೆದುಳಿನ ಬಳಕೆ ಮಾಡುತ್ತೇನೆ, ಹಣವಿಲ್ಲದಿದ್ದರೂ ನಂಬಿಕೆ ಇರುತ್ತದೆ. ಶಿಕ್ಷಕಿಯು ಆ ಪ್ರಬಂಧವನ್ನು ಓದಿ ಆಕೆಯ ಮಡಿಲಲ್ಲಿ ಬಿಸಿಬಿಸಿಯಾದ ಕಣ್ಣೀರು ಹಾಕತೊಡಗಿದರು. ಆ ಪ್ರಬಂಧ ಇಡೀ ಶಾಲೆಯ ಮುಂದೆ ಓದಿ ಕೇಳಿಸಿದರು. ಅಂದು ಮುದ್ರಿಸಲಾದ ಆ ಬೆರಳಚ್ಚಿನ ಪ್ರಬಂಧವು ಅನುವಿನ ಬದುಕನ್ನೇ ಬದಲಾಯಿಸಿತು. ಶಾಲೆಗೆ ದಾನಿಗಳು ಬಂದರು, ಅನು ಓದಿಗೆ ಬೆಂಬಲ ನೀಡಿದರು, ಹಾಗೂ ಅನು ಮುಂದೆ ತೆರಳಿದಳು. ನಿಜವಾಗಿಯೂ ಉತ್ತಮ ಶಿಕ್ಷಕಿಯಾಗಿ ತನ್ನ ಕನಸನ್ನು ನನಸಾಗಿಸಿ ಬೆಳೆದು ತೋರಿಸಿದಳು. ಪಾಠ: ಬಡತನ ಎಂಬುವುದು ಶಾಪವೂ ಅಲ್ಲ, ಕರ್ಮವೂ ಅಲ್ಲ. ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆ, ಬದ್ಧತೆ, ಮನಸ್ಸು ಇದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು.